ನಮಸ್ಕಾರ ರೀಪ ಎಲ್ಲರಿಗೂ. ಭಾರತ ದೇಶದಾಗ ಒಬ್ಬ ತಲೆ ಹಿಡಕ ಅಡ್ಡಾಡತಾನ ಗೊತ್ತೈತೇನ್ರಿ ಎಲ್ಲರಿಗೂ? ಆ ತಲೆ ಹಿಡಕನ ಹೆಸರು ಏನು ಗೊತ್ತೈತ್ರಿ? ವಸೀಂ ರಿಜ್ವಿ ಅಂತೇಳಿ. ವಸೀಂ ರಿಜ್ವಿ ಅಂತೇಳಿ ಹೆಸರು ಸಹಿತ ನಮ್ಮ ನಾಲಿಗೆ ಮೇಲೆ ತಗೋಬಾರ್ದ್ರಿ. ಅಂಥ ಒಬ್ಬ ಮತಾಂಧ, ಒಬ್ಬ ಕಳ್ಳ, ಒಂದು ಮೊಹಮ್ಮದ್ ಪೈಗಂಬರ್, ಒಬ್ಬ ಧರ್ಮ ಸಂಸ್ಥಾಪಕರು, ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದಂಥ ಮಹಾ ಜಗದ್ಗುರು, ಮಹಾಪ್ರವಾದಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಇವತ್ತು ಇಡೀ ಭಾರತ ಸಹಿತ ಚರ್ಚಾಸ್ಪದ ವಿಷಯವಾಗಿದೆ. ಅನೇಕ ಸಂಘಟನೆಗಳ ಮುಖಾಂತರ ಮನವಿ ಅರ್ಪಿಸಿದರೂ ಸಹಿತ ಆತನ ಮೇಲೆ ಕಿಂಚಿತ್ತು ಇನ್ನೂವರೆಗೆ ಒಂದು ಕ್ರಮ ಜರುಗಿಸಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಅವನ ಹಿಂದೆ ಯಾರದಾರ ಅನ್ನೋದು ಗೊತ್ತೈತಿರಲ್ಲ ನಿಮ್ಗೆ. ಅವ ಯಾರ ತಾಕತ್ತಿನ್ಯಾಗ ಒದರಾಡಕತ್ತಾನ ಅನ್ನೋದ. ಅಲ್ಪ ವಿದ್ಯಾ ಮಹಾಗರ್ವಿಗಳು ಸಹಿತ ಇದನ್ನು ಕೇಳ್ಕೋಬೇಕು. ಯಾಕಂದ್ರೆ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಒಂದು ಸ್ವಲ್ಪ ಕಲಂಕ ಮೂಡುವಂಥ ಮಾತುಗಳನ್ನು ಯಾರು ಆಡ್ತಾರ ಅವ್ರನ್ನ ಗೇರೋ ಹಾಕಬೇಕು, ತಿಳ್ಕೊಬೇಕು ಮೊದಲು ಏನು ಅನ್ನೋದ, ಯಾವ ಸುದ್ದಿ ಹೆಂಗಿರ್ತೈತಿ, ಏನು ಸುದ್ದಿ. ಇವತ್ತು ದೇಶಾದ್ಯಂತ ಅವ ಮಾತಾಡ್ಯಾನ, ಆದ್ರೆ ಇನ್ನೂ ಕೆಲವ್ರ ಮಲ್ಕೊಂಡ ಬಿಟ್ಟಾರ. ಯಾಕೆ ತಿಳಿಯಂಗೆ ಇಲ್ರಲ್ಲ, ಓದಕ್ಕೆ ಬರಂಗಿಲ್ಲ, ಬರೆಯಾಕ ಬರಂಗಿಲ್ಲ, ಪೇಪರ್ ನೋಡಕ್ಕೆ ಬರಂಗಿಲ್ಲ, ಟಿ ವಿದಾಗ ಬಂದಂಥ ಸುದ್ದಿ ಸಮಾಚಾರ ಗೊತ್ತು ಬರಂಗಿಲ್ಲ. ಇನ್ನು ಅವ್ರ ಹೆಸರಲ್ಲಿ ಏನೇನು ಮಾಡ್ಕೋತ ಹೋಗುವಂಥ, ಉದ್ಯೋಗ ಮಾಡ್ಕೋತ ಹೋಗುವಂಥ ಜನ ಇರುವಾಗ, ಆದ್ರೆ ನಾವು ಇವತ್ತು ಭಾಳ ತುಂಬ ಹೆಮ್ಮೆಯಿಂದ ಹೇಳ್ತೀವಿ, ಗೋಕಾಕ ತಾಲೂಕಿನ ಗೋಕಾಕ ನಗರದ ಒಂದು ಜಾಮಿಯಾ ಉಲ್ಮಾ ಗೋಕಾಕದ ಒಂದು ಸಂಘಟನೆ ನೇರವಾಗಿ ರಾಜ್ಯಪಾಲರಿಗೆ ಮನವಿ ಅರ್ಪಿಸ್ತಾರ. ವಸೀಂ ರಿಜ್ವಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಅವನು ಬಂಧನ ಮಾಡಬೇಕು. ಗೋಕಾಕ ತಹಸೀಲ್ದಾರ್ ಮುಖಾಂತರ ಗವರ್ನರ್ಗೆ ಒಂದು ಅರ್ಜಿ ಮುಖಾಂತರ ಕೊಡ್ತಾರೆ. ಅಲ್ಲಿ ಯಾರ್ಯಾರು ಹಾಜರಿರ್ತಾರೆ ನೋಡ್ರಿ. ಮೊಹಮ್ಮದ್ ಪೈಗಂಬರರು ಒಂದು ಧರ್ಮ, ನೀತಿ, ರೀತಿ, ಸಿದ್ಧಾಂತಗಳನ್ನ ಕಲಿಸಿದಂಥ, ಯಾವ ಧರ್ಮವನ್ನು ಅವಹೇಳನ ಮಾಡಬೇಡ, ಯಾವ ಧರ್ಮವನ್ನು ಸಹಿತ ಅಗೌರವದಿಂದ ನೋಡಬೇಡ, ನಿನಕ್ಕಿಂತಲೂ ಹೆಚ್ಚಿಗೆ ಅನ್ಯ ಧರ್ಮದವರನ್ನು ಕರೆಸು ನೀನು, ಅವರಿಗೆ ನಿನ್ನ ಮನೆಯಲ್ಲಿ ಕುಳಿಸಿ ಅನ್ನ ಆಹಾರ ಧಾನ್ಯಗಳನ್ನು ಸಂತರ್ಪಿಸಿ ಅಂತ ಒಂದು ಮಹಾನ್ ವಾಕ್ಯದೊಂದಿಗೆ ಹೇಳಿದಂಥ ಆ ಮಹಾನ್ ಗುರು ಬಗ್ಗೆ ಅವಹೇಳನಕಾರಿ ಮಾತಾಡಿದಂಥ ಈ ವಾಸಿಂ ರಜ್ವಿ ಬಗ್ಗೆ ಅಲ್ಲಿ ಗೋಕಾಕ ನಗರದ ಪ್ರಮುಖರು ಇವತ್ತು ಬಹಳ ಒಳ್ಳೆಯ ಕೆಲಸ ಮಾಡ್ಯಾರ. ಆದ್ರೆ ಇನ್ನವರೆಗೆ ಯಾವ್ದು ಕ್ರಮನ ಆಗಾಕತ್ತಿಲ್ಲಲ್ರಿ. ಕ್ರಮ ತಗೊಳಕ್ಕೂ ಅವನ ಹಿಂದೆ ಶಕ್ತಿ ಇರ್ಬೇಕಿರಲ್ಲ. ಆ ಶಕ್ತಿ ಮುಖವಾಡ ಹಾಕೊಂಡು ಅವನು ಅಡಿಗೆ ಕೂತಾನೆ. ಆ ಅಡಿಗೆ ಕೊಂಡವನ ಆ ಹಿಡಿದು ಕೊಡೋ ಸಲುವಾಗಿ ಮನವಿ ಅರ್ಪಣೆ ಮಾಡಕತ್ತೀರಿ. ಆದ್ರೆ ಮ್ಯಾಗಿನ ದೇವ್ರ ಮಾತ್ರ ಕಾಕೋತ ಕೂತಾನ. ಅವ ಎಷ್ಟು ಅಡಿಗೆ ಕೂತರ್ನು ಅವನಿಗೆ ಸಲ್ಲು ಅಂತ ಶಿಕ್ಷೆ ಸಲ್ಲುದನ. ಆದ್ರೆ ಆ ವಸೀಂ ರಿಜ್ವಿ ಒಬ್ಬ ಲಪಂಗ ಮಹಾಕಳ್ಳ ಈ ರೀತಿ ಮಾತಾಡಿದ್ದು ತಪ್ಪಲ್ರಿ. ಒಂದು ಧರ್ಮದ ಸಂಸ್ಥಾಪಕರನ್ನ ನಿಂದನೆ ಮಾಡ್ತಾನಂದ್ರೆ ಯಾವ ಹುಳ ಬಿದ್ದ ಸಾಯ್ತಾನ್ರಿ? ಅಂಥವ್ರು ಭಾಳ ಅದಾರ್ರಿ. ಅವರು ಸಹಿತ ಹೆಸರಿಗೆ ಧರ್ಮದ ಪ್ರಚಾರ ಮಾಡ್ತಾ ಒಳಗಿಂದ ಎಲ್ಲ ಧರ್ಮ ನಿಂದನೆ ಕೆಲಸನೂ ಮಾಡೋರು ಅದಾರ್ರಿ. ಅವ್ರ ಹೆಸರಲ್ಲೇ ಹೊಟ್ಟೆ ತುಂಬ್ಕೊಳ್ಳೋರು ಅದಾರ್ರಿ. ಅಂಥವ್ರನ್ನೂ ಸಹಿತ ಶಿಕ್ಷೆ ಕೊಡ್ತಾನೆ ದೇವ್ರ, ಹುಳ ಬೀಳಿಸ್ತಾನೆ. ಆದ್ರೆ ಈ ಒಂದು ಮೌಲ್ಯ ಕಂಪ್ನಿ ಒಂದು Jamia Ulama Gokak president Mufti Khaja Abdul Mateen Sulebami, vice president Hafiz Sadaqat Ali Makandar, secretary Maulana Asif Qari Jabiulla, Maulana Aizaz, Hafiz Haroon, ಫ ಮಲಿಕ್ ತಲ್ವಾರ್, ಫಯಾಜ್ ಔಟಿ, ಹಮೀದ್ ನೇರ್ಲಿ, ಅಜೀಜ್ ಭಾಯ್ ಇವರೆಲ್ಲರೂ ಕೂಡ್ಕೊಂಡ ತಹಸೀಲ್ದಾರ್ಗೆ ಮನವಿ ಕೊಡ್ತಾರೆ. ಗೋಕಾಕದ ಒಬ್ಬ ಯುವಕದಾನ್ರಿ ಸದಾಕತ್ ಅಲಿ ಖಾನ್, ಯಾವಾಗಲೂ ಸಮಾಜ ಚಟುವಟಿಕೆ ಮಾಡ್ತಾನೆ. ಕೊರೋನಾದಾಗ ನೋಡ್ರಿ ಎಷ್ಟೊಂದು ಜನರಿಗೆ ಅವನು ಸಹಾಯ ಮಾಡಿದ್ದು, ಅನೇಕ ವಿಡಿಯೋಗಳನ್ನ ನಾವು ಮಾಡಿದ್ವಿ. ಅಂಥ ಯುವಕ ಇವತ್ತು ಯಾವುದೇ ಜಾತಿ ಧರ್ಮವಿಲ್ಲದ ಪ್ರತಿ ಗುಡಿಸಲು ಗುಡಿಸಲಿಗೆ ಹೋಗಿ ಆಹಾರ ಧಾನ್ಯಗಳನ್ನ ಸರಬರಾಜು ಮಾಡಿದ್ರಿ. ಎಂಥ ಕೊರೋನಾದಾಗ ತಿರುಗಾಡಬಾರ್ದಂಥ ಪರಿಸ್ಥಿತಿ ಇದ್ದರು ಅವನು ಯಾವುದೂ ಅಂಜಿಕೆ ಇಲ್ಲದ ಅದೇ ಧೈರ್ಯ ಮಾಡಿಕೊಂಡು ಹೋಗಿ ಅವರಿಗೆ ಆಹಾರದ ತುತ್ತನ್ನು ಒಪ್ಪಿಸಿದಂಥ ಸದಾಖಾನ್ ಅಲಿ ಅವನಿಗೆ ಒಂದು ಲೈಕ್ ಶೇರ್ ಕೊಡ್ಬೇಕಲ್ರಿ. ಅವ ಮನವಿ ಏನು ಕೊಟ್ಟಾನ, ಆ ಮನವಿ ತಹಸೀಲ್ದಾರ್ ಮುಖಾಂತರ ಇವತ್ತು ಗವರ್ನರ್ಗೆ ಹೋಗಿದೆ. ಇಂಥ ಒಂದು ಒಳ್ಳೆ ಕಾರ್ಯ ಮಾಡಿದಾನಂದರೆ ಅದನ್ನು ನಾನು ವಿಡಿಯೋ ಮುಖಾಂತರ ಮತ್ತು ಚಿತ್ರದ ಮುಖಾಂತರ ತೋರ್ಸಾಕತ್ತೀನಿ. ಇದೊಂದು ಗೋಕಾಕದಲ್ಲಿ ಆದ ಘಟನೆ. ಇನ್ನು ಇಂಥ ಘಟನೆಗಳು ಎಚ್ಚೆತ್ತಬೇಕು, ಮನವಿ ಅರ್ಪಣೆ ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ಧರ್ಮಗುರು ಎಲ್ಲರಿಗೂ ಧರ್ಮಗುರು, ಕೇವಲ ಪ್ರತ್ಯೇಕ ಇಸ್ಲಾಂ ಧರ್ಮಕ್ಕೆ ಮಾತ್ರ ಮೊಹಮ್ಮದ್ ಪೈಗಂಬರ್ ಧರ್ಮಗುರುಗಳಲ್ಲ. ಸರ್ವ ಧರ್ಮದ ಏಕತೆಗಾಗಿ, ಸರ್ವ ಧರ್ಮದ ಶಾಂತಿಗಾಗಿ ಇಸ್ಲಾಂ.
हमको ये चाहिए कि हम हिंदुस्तान के हिंदुस्तान के सदर से और वज़ीर आज़म से ये दरख्वास्त करें कि उसके ऊपर सख्त से सख्त कार्रवाई की जाए और उसको अरेस्ट किया जाए और जो उसने बुक छापी है उसके ऊपर बैन लगा दिया जाए, पब्लिशर के ऊपर भी बैन लगा दिया जाए, इसके इशाअत और इसकी खरीद फरोख्त के ऊपर बैन लगा दिया जाए। सबसे पहले ये काम होना है।
वक्त आया तो जान लेना भी चाहिए, इसलिए कि मुसलमान हर चीज़ बर्दाश्त कर सकता है, लेकिन अपने नबी की शान के खिलाफ कोई बात करे ये मुसलमान बर्दाश्त न किया है ना करेगा इंशाअल्लाह। हमारा यहाँ जमा होने का सिर्फ एक ही मकसद है कि हम हमारे हिंदुस्तान के जो कवानीन हैं, हमारा जो दस्तूर हिंद है, हमारा जो संविधान है, हमें ये इजाज़त देता है कि तुम हिंदुस्तान के कानून का पालन करो, उसका एहतराम करो। इसलिए हम अपनी हुकूमत पर, अपनी अदालत पर भरोसा करते हैं। जिस हराम के पिल्ले ने हमारे नबी की शान में गुस्ताखी की है, उस कुत्ते को हम बता देना चाहते हैं कि तू किसी भी बिल में घुस जा, मुसलमान ये शान रखता है, चाहे कहीं से भी घुसकर तुझे मार सकते हैं, लेकिन हमारा हिंदुस्तान का कानून, अल्लाह की कसम, हमारी हिंदुस्तान की अदालत, हमारा संविधान हमें ये कहता है कि मुसलमानों, हिंदुस्तान की हुकूमत का इकराम करो, एहतराम न करो। हमारे नबी ने फरमाया, इनके माबूदों को, इनके भगवानों को बुरा भला मत कहो, उनका इकराम करो, उनका एहतराम करो। इसलिए हमको कहा, अगर तुमने उनको उनके बड़ों को बुरा कहा तो वो तुम्हें बुरा भला कहेंगे, तुम्हारे नबी को बुरा भला कहेंगे, तुम्हारे अल्लाह को बुरा भला कहेंगे। इसलिए आज कई मरतबा हम माशाअल्लाह हमारे तहसीलदार साहब के पास आते हैं और उनको सर्टिफिकेट देते हैं, मेमोरेंडम देते हैं। क्यों देते हैं? कि हमें उम्मीद है, हमें भरोसा है, हमें कॉन्फिडेंस है कि हमारी बात पार्लियामेंट में जाएगी, हमारी बात कोर्ट में जाएगी और उस वसीम रिजवी कुत्ते को, उस हराम के पिल्ले को फांसी के तख्त तक चलाया जाए। फांसी दो, फांसी दो, फांसी दो, फांसी दो। इसलिए हम हुकूमत से दरख्वास्त करते हैं, ऐसे जो आ, ऐसे जो मिलनसार कौम को मिलजुल कर रहने वालों में दरार पैदा करते हैं, ऐसे कुत्तों को सख्त से सख्त सज़ा होनी चाहिए। और हम तहसील तो ऊपर एक बैठा हुआ है पार्लियामेंट, उसका भी बहुत बड़ा है, वो भी सजा देने वाला है। और आप सबको मालूम है, पूरी दुनिया को मालूम है कि अगर इंसानों ने सजा नहीं दी तो इंसानों को रब सजा देता है। इसलिए हम उस कुत्ते को, हराम के पिल्ले को बताना चाहते हैं, हम हम हिंदुस्तान के कानून पर बहुत भरोसा करते हैं, इसलिए बार बार हम तहसीलदार साहब के पास आते हैं और ऐसे शरीरों के खिलाफ जो है वो मेमोरेंडम देते हैं और जो है सर्टिफिकेट देते हैं। और हमें उम्मीद है ये हमारी दरख्वास्त वहाँ पहुँचेगी इंशाअल्लाह और उस कुत्ते को सजाए मौत सुनाई जाएगी इंशाअल्लाह।